ಬಂಧುಗಳೇ ನಮಸ್ಕಾರ, chamaram channelಗೆ ಸ್ವಾಗತ. ಎಲ್ಲರೂ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಮತ್ತೆ ನಿಮ್ಮಲ್ಲಿ ಕೇಳ್ಕೊತಿದ್ದೀನಿ. ಇವತ್ತಿನ ಒಂದು ಪ್ರಮುಖ ವಿಷಯ ಏನು ಅಂತಂದರೆ, ರಸ್ತೆಯ ಮಧ್ಯೆ ಒಕ್ಕಣೆ. ಅಂದರೆ ಈಗ ಒಕ್ಕಣೆ ಕಾಲ ಶುರುವಾಗಿದೆ. ಈಗ ವರ್ಷ ಪೂರ್ತಿ ಒಕ್ಕಣೆ ಮಾಡ್ತಿರ್ತಾರೆ ರೈತರು. ಅಂದರೆ ಎಸ್ಪೆಷಲಿ ಈಗ ಜನವರಿ, ಫೆಬ್ರವರಿ, ಮಾರ್ಚ್ ಬರ್ತಿದ್ದಂಗೆ ಹುರುಳಿ, ರಾಗಿ ಈ ಥರದ್ದೆಲ್ಲ ಒಕ್ಕಣೆಗಳು ಶುರುವಾಗುತ್ತೆ ಈ ಭಾರತದಾದ್ಯಂತ ಅಥವಾ ಕೆಲವು ಕರ್ನಾಟಕದ ಅನೇಕ ಭಾಗಗಳಲ್ಲಿ. ಅದರಲ್ಲೂ ನಮ್ಮ ಚಾಮರಾಜನಗರ, ಮೈಸೂರು ಈ ಜಿಲ್ಲೆಗಳಲ್ಲಿ ಒಕ್ಕಣೆಗೋಸ್ಕರ ರೈತರು ಈಗ ರಸ್ತೆಗೆ ಬಿದ್ದಿದ್ದಾರೆ. ಒಂದು ಕಾಲಕ್ಕೆ ಅವರದೇ ಆದಂಥ ಪರಿಶುದ್ಧವಾದಂಥ ಜಾಗದಲ್ಲಿ ಒಕ್ಕಣೆ ಮಾಡಿಕೊಂಡು ಅದು ಒಕ್ಕಣೆ ಮಾಡುವಂಥ ಒಂದು ಕಣವನ್ನು ಸಿದ್ಧಪಡಿಸ್ಕೋತಿದ್ರು. ಕಣ ಸಿದ್ಧಪಡಿಸೋದಕ್ಕೆ ಸಗಣಿ ಹಾಕಿ ಸಾರಿಸಿ ಅದನ್ನು ಅದರ ಮಧ್ಯೆ ಒಂದು ಮೇಟಿಯನ್ನಿಟ್ಟು ಅದರಲ್ಲಿ ಕಲ್ಲಿನ ಗುಂಡಿನ ಮುಖಾಂತರ ಒಕ್ಕಣೆಯನ್ನು ಮಾಡ್ತಿದ್ರು. ಇಡೀ ಮನೆ, ರೈತರ ಮನೆ ಸಂಭ್ರಮಿಸ್ತಿತ್ತು ಅವಾಗ ಈ ಒಂದು ಒಕ್ಕಣೆ ಕಾರ್ಯಕ್ರಮದಲ್ಲಿ. ಅದೊಂದು ಸಂಭ್ರಮ. ರೈತರು ಅಷ್ಟೇ ಪರಿಶುದ್ಧವಾಗಿದ್ದರು ಮತ್ತು ರೈತರು ತನ್ನ ಕೃಷಿಯನ್ನು ದೇವರು ಅಂತ ನಂಬ್ತಿದ್ರು ಮತ್ತು ತಾವು ಬೆಳೆದದ್ದನ್ನು ತಮ್ಮ ಬೆವರಿನ ಫಲ ಅಂತ ಅದನ್ನು ಪೂಜಿಸ್ತಿದ್ರು ಕೂಡ. ಅಷ್ಟು ಭಯ, ಭಕ್ತಿ, ಶ್ರದ್ಧೆಯಿಂದ ಅವರು ಆ ಒಕ್ಕಣೆ ಕಾರ್ಯವನ್ನು ಮಾಡ್ತಿದ್ರು. ಅದೇ ಒಂದು ದೊಡ್ಡ ಸಂಭ್ರಮ ಸಂಕ್ರಾಂತಿ ಸಂದರ್ಭ ಬಂದರೆ ಅವ್ರ ಮೆದೆಗಳನ್ನೆಲ್ಲ ತೆಗೆದು ಜೋಡಿಸಿ ಮಾಡ್ತಿದ್ರು ಒಂದು ಕಣದಲ್ಲಿ. ಅದೊಂದು ಅದಕ್ಕೋಸ್ಕರನೇ ಕೋಟಿಗೆ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲು ಅನ್ನುವಂಥ ಒಂದು ಗಾದೆ ಸೃಷ್ಟಿಯಾಯಿತು. ಅಷ್ಟು ಪಾವಿತ್ರ್ಯವಾದಂಥ ಒಂದು ಕೃಷಿ ಚಟುವಟಿಕೆ ಇವತ್ತು ಎಲ್ಲಿಗೆ ಬಂದಿದೆ ಅಂದರೆ ರಸ್ತೆಗೆ ಬಂದು ಬಿದ್ದಿದೆ. ಈಗ ಎಲ್ಲ ರೈತರು ಎಲ್ಲ ತಾವು ಬೆಳೆದಂಥ ಪ್ರತಿಯೊಂದು ಬೆಳೆಯನ್ನು, ರಾಗಿ ಇರ್ಬೋದು, ಜೋಳ ಇರ್ಬೋದು, ಭತ್ತ ಇರ್ಬೋದು, ಹುರುಳಿ ಇರ್ಬೋದು, ಎಲ್ಲವನ್ನು ತಂದು ರೋಡ್ಗೆ ಹಾಕ್ಬಿಡ್ತಾರೆ. ಈಗ ರೋಡ್ನಲ್ಲೇ ಕಣ ಮಾಡ್ಕೊಂಡ್ಬಿಟ್ಟಿರ್ತಾರೆ. ರೋಡ್ನಲ್ಲೇ ಹೋಗುವ ಒಬ್ಬರು ವೆಹಿಕಲ್ಸ್ಗಳು ಅಥವಾ ತಮ್ಮದೇ ಆದಂಥ ಒಂದು ಯಾವುದೋ ಒಂದು ಟ್ರ್ಯಾಕ್ಟರ್ ವೆಹಿಕಲ್ನ ತಂದು ಈಗ ರೋಡಲ್ಲೇ ಒಕ್ಕಣೆ ಮಾಡಿಬಿಡ್ತಾರೆ. ಇದರಿಂದ ಅವ್ರಿಗೆ ಈ ಒಕ್ಕಣೆ ಅಂತಕ್ಕಂಥದ್ದು ಅತ್ಯಂತ ಸರಳವಾದಂಥ ಮಾರ್ಗ ಆಗಿರ್ಬೋದು. ಆದರೆ ಅದು ತಂದೊಡ್ಡುವಂಥ ಅಪಾಯಗಳು ಯಾವುದಾದ್ರು ಗೊತ್ತಾ? ಒಂದು ರಸ್ತೆ ಅಪಘಾತಗಳು, ಭೀಕರವಾದಂಥ ರಸ್ತೆ ಅಪಘಾತಗಳು. ನಾನು ಅನೇಕ ರಸ್ತೆ ಅಪಘಾತಗಳು ನೋಡಿದ್ದೀನಿ. ಮೊನ್ನೆ ತಾನೇ ನಂಜನಗೂಡು ಹತ್ರ ಮೊನ್ನೆ ಒಂದು ಕಾರ್ಗೆ ಈ ಹುಲ್ಲೆಲ್ಲ ಸುತ್ತಕೊಂಡು ದಾರಿನಲ್ಲಿ ನೀವು ಸ್ವಲ್ಪನೂ ಜಾಗ ಬಿಟ್ಟಿರಲ್ಲ ಅವರು, ರಸ್ತೆಯನ್ನು ಸಂಪೂರ್ಣವಾಗಿ ಆವರಿಸ್ಕೊಂಡ್ಬಿಟ್ಟಿರ್ತಾರೆ. ಒಂದು ಸಣ್ಣ ಫುಟ್ಪಾತ್ನೂ ಬಿಟ್ಟಿರಲಿಲ್ಲ. ಸೊ ಹಿಂಗಾಗಿ ಏನಾಯಿತು, ಅನಿವಾರ್ಯವಾಗಿ ಅವರು ಹೋಗಬೇಕಾಗತ್ತೆ. ಹೋಗಿ ಕಾರ್ನವರು ಅದಕ್ಕೆಲ್ಲ ಸುತ್ತಕೊಂಡು ಕಾರು ದಗ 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 ಅಂತ ಬೆಂಕಿ ಎತ್ತಿ ಉರಿದೋಯ್ತು. ಏನೋ ಬೆಂಕಿ ಎತ್ತಗಂದ ತಕ್ಷಣ ಜನಗಳಿಗೆ ಗೊತ್ತಾಗಿ ಅವರು ಮಾಹಿತಿ ಕೊಟ್ಟ ತಕ್ಷಣ ಕಾರಿಂದ ಇಳಿದ್ರು. ಒಂದು ಫ್ಯಾಮಿಲಿ, ಬೆಂಗಳೂರಿಂದ ಬಂದಂಥ ಒಂದು ಫ್ಯಾಮಿಲಿ, ಅವ್ರು ರೆಸ್ಕ್ಯೂ ಆಗೋದ್ರು. ಆದರೆ ಇಡೀ ಕಾರು ಸುಟ್ಟು ಭಸ್ಮ ಆಗೋಯ್ತು. ಕಂಪ್ಲೇಂಟ್ ಆಯಿತು, ಪೊಲೀಸ್ನವ್ರು ಬಂದರು. ರೈತರ ಮೇಲೆ ಕ್ರಮ ತಗೊಳಕ್ಕಾಗಲ್ಲ, ಬೆದರಿಸ್ತಾರೆ. ಆದ್ರೂ ರೈತರು ಕೇಳೋದಿಲ್ಲ. ರೈತರು ಈ ಥರ ಇದ್ದಾರೆ. ಕಳೆದ ವರ್ಷ ನಮ್ಮ ಗುಂಡ್ಲುಪೇಟೆ ಹತ್ರ ಒಂದು ಮಾರುತಿ ಆಮ್ನಿ, ಆ ಆಮ್ನಿ ಬಂದು ಈ ಒಂದು ಹುರುಳಿ ಬೆಳೆ ಮೇಲೆ ಹರಿದು ಹುರುಳಿ ಎಲ್ಲ ಸುತ್ತಕೊಂಡು ಒಂದು ಸ್ವಲ್ಪ ಹೊತ್ತಲ್ಲೇ ಫೈರ್ ಆಗಿ ತಕ್ಷಣ ಡ್ರೈವರು ತನ್ನ ಚಾಣಾಕ್ಷತನದಿಂದ ಇಳಿದುಬಿಟ್ಟ. ಆದರೆ ಇಡೀ ಓಮ್ನಿ ಕಾರು ಸುಟ್ಟು ಭಸ್ಮ ಆಗೋಯ್ತು. ಇನ್ನೊಂದು ಘಟನೆ ನಾನು ಪತ್ರಿಕೆಗಳಲ್ಲಿ ಓದಿದ್ದೆ. ಈ ದ್ವಿಚಕ್ರ ವಾಹನಗಾರರು ಅಂದರೆ ಬೈಕ್ ಓಡಿಸೋಂಥ ಹುಡುಗರು ಒಕ್ಕಣೆ ಮೇಲೆ ಹರ್ಸೋಕೆ ಹೋಗ್ತಾರಲ್ಲ, ಆ ಬೈಕ್ಗೆ ಅವ್ರಿಗೆ ಗ್ರಿಪ್ ಸಿಗಲ್ಲ. ಗ್ರಿಪ್ ಸಿಕ್ಕಿದ್ರಿಂದಾಗಿ ಬೈಕಿಂದ ಬಿದ್ದು ಮಾರಣಾಂತಿಕವಾದಂಥ ಗಾಯಗಳಾಗಿದ್ದಾರೆ. ಕೆಲವು ಯುವಕರು ಸತ್ತು ಹೋಗಿದ್ದಾರೆ. ಇನ್ನೂ ಕೆಲವು ಘಟನೆಗಳಲ್ಲಿ ರೈತರು ಕೆಲಸ ಮಾಡ್ತಿರ್ತಾರಲ್ಲ, ಹಾರನ್ ಮಾಡಿದ್ರು ಬಿಡಲ್ಲ, ಈ ಕಡೆಯಿಂದ ಆ ಕಡೆಯಿಂದ ಎರಡು ಕಡೆಯಿಂದ ವೆಹಿಕಲ್ಸ್ ಬಂದ್ಬಿಡುತ್ತೆ, ವೆಹಿಕಲ್ ಯಾವ ಕಡೆ ಹೋಗಬೇಕು ಅಂತ ಅವ್ರಿಗೆ ಗೊತ್ತಿರಲ್ಲ. ಹೀಗಾಗಿ ಯಾವ ಒಕ್ಕಣೆ ಮಾಡ್ತಿದ್ದ ರೈತ ಮಹಿಳೆಯರಿದ್ದಾರಲ್ಲ, ಆ ಮಹಿಳೆಯರ ಮೇಲೆ ಒಂದು ವಾಹನ ಹತ್ತಿ ಸತ್ತೋಗಿರುವಂಥ ಘಟನೆ ಇದೆ. ಸೊ ಹೀಗೆ ಈ ದಾರಿಯಲ್ಲಿ ಮಾಡುವಂಥ ಒಕ್ಕಣದಿಂದಾಗಿ ಅನೇಕ ವಾಹನ ಸವಾರರಿಗೆ ಬಹಳ ಕಿರಿಕಿರಿ ಆಗುತ್ತೆ. ಮಾರಣಾಂತಿಕ ಪ್ರಾಣಾಂತಿಕವಾದಂಥ ಘಟನೆಗಳು ನಡೀತಾ ಇದ್ದರೂ ಕೂಡ, ಕಂಪ್ಲೇಂಟ್ಸ್ ಆಗಿದ್ದರೂ ಕೂಡ ಯಾವುದೇ ವಿಧವಾದಂಥ ಕನಿಕರವನ್ನು ತೋರಿಸಲ್ಲ ರೈತರು. ಇಡೀ ರಸ್ತೆಯನ್ನು ಆವರಿಸ್ಕೋತಾರೆ. ಬಹಳ ತಪ್ಪು ನಿರ್ಧಾರ ಇದು ಮತ್ತು ಈ ತಪ್ಪು ಚಟುವಟಿಕೆ ಇದು. ಇಡೀ ರಸ್ತೆಯನ್ನು ಆಕ್ರಮಿಸ್ಕೊಂಡ್ರೆ ವಾಹನ ಸವಾರರು ಎಲ್ಲಿ ಹೋಗಬೇಕು? ಇವರು ವಾಹನಗಳ ಮೇಲೇ ಹೋಗ್ಬೇಕು, ಆದರೆ ಅವರ ಬೆಳೆ ಮೇಲೆ ಅಂತ ಬಯಸ್ತಾರೆ. ಆ ಬೆಳೆ ಮೇಲೆ ಹೋಗೋದಕ್ಕೆ ವಾಹನಗಳಲ್ಲಿ ಆಗುವಂಥ ಕಷ್ಟಗಳು ಗೊತ್ತ. ಲಕ್ಷಾಂತರ ರೂಪಾಯಿ ಕೊಟ್ಟು ವಾಹನ ತಗೊಂಡಿರ್ತಾರೆ, ಅಥವಾ ಅಲ್ಲಿ ಪವಿತ್ರವಾದಂಥ ಪ್ರಾಣಗಳಿರ್ತವೆ, ಮಕ್ಕಳಿರ್ತಾರೆ, ಗರ್ಭಿಣಿ ಇರ್ಬೋದು. ಇನ್ನೊಂದು ಘಟನೆ ಹೇಳ್ತೀನಿ ಕೇಳಿ, ಬಹಳ ಮನ ಕರುವಂಥ ಕರಗುವಂಥ ಘಟನೆ ಇದು, ಕಲಕುವಂಥ ಘಟನೆ. ಒಂದು ಆಂಬುಲೆನ್ಸ್ ಬರುತ್ತೆ, ಯಾರನ್ನೊಬ್ರನ್ನ ಕ್ಯಾರಿ ಮಾಡಬೇಕು ಯಾವುದೋ ಒಂದು ಊರಿಂದ. ಆಂಬುಲೆನ್ಸ್ಗೆ ಈ ಥರ ಉದ್ದಕ್ಕೂ ಇಡೀ ರಸ್ತೆ 20 ಕಿಲೋಮೀಟರಲ್ಲಿ ಅಷ್ಟು ರಸ್ತೆಯಲ್ಲಿ ಈ ಥರ ಒಕ್ಕಣೆಗೆ ಹಾಕೊಂಡ್ಬಿಟ್ಟಿರ್ತಾರೆ. ಆ ಆಂಬುಲೆನ್ಸು ನಿಧಾನಿಸ್ಕೊಂಡು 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 ಹೋಗಿ ಅಲ್ಲಿ ತಲುಪುವಷ್ಟರಲ್ಲಿ ಆ ವ್ಯಕ್ತಿಯ ಪ್ರಾಣವೇ ಹೋಗಿತ್ತು. ಆ ವ್ಯಕ್ತಿ ನಿಮ್ಮ ಮನೆಯವರು ಆಗಿರ್ಬೋದು, ನಾಳೆ ನಮ್ಮ ಮನೆಗೂ ಬರ್ಬೋದು ಅದು. ಹಾಗಾಗಿ ರೈತರು ದಯಮಾಡಿ ಕಣಗಳು ಮಾಡಿಕೊಂಡು ನಿಮ್ಮ ಕೃಷಿ ಚಟುವಟಿಕೆಗಳನ್ನ, ಒಕ್ಕಣೆ ಚಟುವಟಿಕೆಗಳನ್ನ ಮಾಡಿ. ಯಾಕೆ ಇಷ್ಟೊಂದು ಸರಳವಾದಂಥ ಮಾರ್ಗ ಕಂಡುಕೊಂಡಿದ್ದಾರೆ? ಈ ಸರಳವಾದ ಮಾರ್ಗದಲ್ಲಿ ನಿಮಗೆ ಎಷ್ಟು ಅಪಾಯ ಇದೆ ಅಂತಂದರೆ, ಒಂದು ನಿಮ್ಮ ಪ್ರಾಣಕ್ಕೆ ಅಪಾಯ, ಇನ್ನೊಂದು ಘಟನೆಯಲ್ಲಿ ಒಂದು ವಾಹನದ ಕಿಡಿ ಹಾರಿ ಅಲ್ಲಿ ಏನು ರಸ್ತೆ ಮೇಲೆ ಹಾಕೊಂಡಿದ್ರಲ್ಲ ಅವ್ರದ್ದು ಬೆಳೆ, ಆ ಬೆಳೆ ಅಷ್ಟು ಹತ್ತು ದಗದಂಗೆ ಉರಿದೋಯ್ತು. ಅಂಥ ಘಟನೆಗಳು ಕೂಡ ನಡೆದಿದೆ ಇಲ್ಲಿ. ಇದರಿಂದ ಒಂದು ಪ್ರಾಣಕ್ಕೆ ಅಪಾಯ, ಎರಡನೇದು ಇಡೀ ರಸ್ತೆಯನ್ನು ಆಕ್ರಮಿಸ್ಕೊಳ್ತಕ್ಕಂಥದ್ದು ಬಹಳ ತಪ್ಪು. ಅದು ನಿಮ್ಮ ಸರಳ ಮಾರ್ಗಕ್ಕೋಸ್ಕರ ಇನ್ನು ಇತರರಿಗೆ, ವಾಹನ ಸವಾರರಿಗೆ ಈ ರೀತಿ ತೊಂದರೆ ಕೊಡ್ತಕ್ಕಂಥದ್ದು ರೈತರು ಮಾಡುವಂಥ ಬಹುದೊಡ್ಡ ಅಪರಾಧ. ಮೂರನೇದು, ಎಲ್ಲ ವಾಹನಗಳು ಅದ್ರ ಮೇಲೆ ಹರಿದೋಗ್ಲಿ, ದೊಡ್ಡ ದೊಡ್ಡ ವಾಹನಗಳು ಹೋಗ್ತವೆ, ಲಾರಿ ಹೋಗುತ್ತೆ, ಟ್ರ್ಯಾಕ್ಟರ್ ಹೋಗುತ್ತೆ, ಅಥವಾ ಬಸ್ ಹೋಗ್ತವೆ. ಯಾವ ವೆಹಿಕಲ್ ಬರಲ್ಲ ಅಂದರೆ ನಿಮ್ಮ ನಿಮ್ಮದೇ ಟ್ರ್ಯಾಕ್ಟರ್ ತಂದು ಓಡಿಸ್ತೀರ. ಸೊ ಈ ಟ್ರ್ಯಾಕ್ಟರ್ ಆಗಿರ್ಬೋದು, ಲಾರಿ ಆಗಿರ್ಬೋದು, ಯಾವುದೇ ವಾಹನ ಆಗಿರ್ಬೋದು, ಈ ವಾಹನದ ಟೈರ್ಗಳಲ್ಲಿ ಬೇಕಾದಷ್ಟು ಮಲ ಮೂತ್ರ ಎಲ್ಲ ಅಂಟ್ಕೊಂಡಿರುತ್ತೆ, ಕಸ ಅಂಟ್ಕೊಂಡಿರುತ್ತೆ, ಕಕ್ಕಸ್ ಅಂಟ್ಕೊಂಡಿರುತ್ತೆ, ಆಮೇಲೆ ಕೊಚ್ಚೆ ಅಂಟ್ಕೊಂಡಿರುತ್ತೆ. ಈ ಎಲ್ಲ ಕೊಚ್ಚೆಗಳು ಅಂಟ್ಕೊಂಡಿರ್ತಕ್ಕಂಥ ಟೈರ್ನ ಮೇಲೆ ಓಡಿಸುವಂಥ ಈ ಆಹಾರಗಳನ್ನು ನೀವು ಸಂಸ್ಕರಿಸಿ ನಮಗೆ ಕೊಡ್ತೀರ. ಅದ್ರ ಜೊತೆಗೆ ಮಣ್ಣು ಒಳಗಡೆ ಸಹಿತ ಟಾರಂತೂ ಕ್ಯಾನ್ಸರ್ ಕಾರಕ. ಸೊ ಈ ಟಾರ್ ಮೇಲೆ ನೀವು ಒಣಗಿಸೋದು ಟಾರ್ ರಸ್ತೆಗಳಲ್ಲಿ, ಈ ಟಾರ್ ರಸ್ತೆಗಳಲ್ಲಿ ಒಣಗಿಸೋದ್ರಿಂದಾಗಿ ಬಿಸಿಲಿಂದಾಗಿ ಟಾರು ಸ್ವಲ್ಪ ಸ್ವಲ್ಪ ಕರಗಿ ಆಹಾರದ ಮೇಲೆ ಅಂಟ್ಕೊಂಡಿರುತ್ತೆ ಮತ್ತು ಟೈರ್ ಮೇಲೆ ಬರುವಂಥ ಕಸ ಕಲ್ಮಶ ಎಲ್ಲ ಸೇರಿ ಇಡೀ ನೀವು ಬೆಳೆದಂಥ ಧಾನ್ಯ ಏನಿದೆ, ದವಸ ಧಾನ್ಯಗಳು ಕಲ್ಮಶ ಆಗೋಗಿರ್ತವೆ, ತುಂಬ ರೋಗವನ್ನು ಉಂಟು ಮಾಡುವಂಥ ಸ್ಥಿತಿಗೆ ಹೋಗಿರ್ತವೆ. ಅದನ್ನು ತಂದು ಪರಿಷ್ಕರಿಸಿ ಏನೇ ಮಾಡಿ ಸಂಸ್ಕರಣೆ ಮಾಡಿ ನಮಗೆ ಕೊಟ್ಟರು ವಾಪಸ್ ಎಲ್ಲಿಗೆ ಬರುತ್ತೆ? ಅದು ನಮಗೆ ಬರುತ್ತೆ.
ನಾವೇ ತಿಂತೀವಿ, ನಿಮಗೆ ಬರುತ್ತೆ. ರೈತರು ಬೆಳೆದಂಥದ್ದು ಸಂಸ್ಕಾರ ಆಗಿ ಬರ್ಬೋದೇನೋದು, ಆದರೆ ಅದರೊಳಗಡೆ ಇರ್ತಕ್ಕಂಥ ಟಾರ್ ಅಂಶವು ಸಂಸ್ಕಾರದಿಂದ ಹೋಗಿರಲ್ಲ. ಸೊ ಹೀಗಾಗಿ ಎಂತಾಗುತ್ತೆ, ನೀವು ಮಾಡಿದ್ದುಣ್ಣು ಮಹಾರಾಯ ಅಂತ ನೀವು ತಿಂತೀರ. ಈಗ ಇವತ್ತು ರೈತಾಪಿ ಸಮುದಾಯಕ್ಕೆ ಶುಗರ್ ಬಂದಿದೆ, ರೈತಾಪಿ ಸಮುದಾಯಕ್ಕೆ BP ಬಂದಿದೆ, ರೈತಾಪಿ ಸಮುದಾಯವು ಕ್ಯಾನ್ಸರ್ನಂಥ ದೊಡ್ಡ ದೊಡ್ಡ ರೋಗಗಳಿಗೆ ಒಳಗಾಗ್ತಾ ಇದೆ ಅಂತಂದರೆ ಯಾಕೆ ಅಂತಂದರೆ ಈ ಕಾರಣಕ್ಕೆ. ಬರೀ ರೈತರಷ್ಟೇ ಅಲ್ಲ, ರೈತರು ಬೆಳೆದ ಆಹಾರ ತಿನ್ನುವಂಥ ಪ್ರತಿಯೊಬ್ಬರಿಗೂ ಇವತ್ತು ಕ್ಯಾನ್ಸರ್ ಅತಿ ಹೆಚ್ಚು ಆಗಿದೆ. ಮತ್ತು ಯಾವ ವಯಸ್ಸಿನಲ್ಲಾದ್ರೂ ಕ್ಯಾನ್ಸರ್ ಇರ್ಬೋದು, ಹಾರ್ಟ್ ಅಟ್ಯಾಕ್ ಇರ್ಬೋದು, ಅಥವಾ ಸ್ಕಿನ್ ಡಿಸೀಸ್, ಚರ್ಮ ರೋಗಗಳಿರ್ಬೋದು, ಅಥವಾ ದೃಷ್ಟಿ ಮಂದ ಆಗೋದು, ಈ ಥರದ್ದೆಲ್ಲ ಕಾಯಿಲೆಗಳಿಗೆ ಕಾರಣ ಏನು ಅಂದರೆ ನಮ್ಮ ಆಹಾರದಲ್ಲಿರುವಂಥ ಇಂಥ ಕಲ್ಮಶ ವಸ್ತುಗಳು. ಸೊ ಇದನ್ನು ಯಾರು ಮಾಡ್ತಾಯಿದ್ದೀವಿ? ನಾವೇ ಮಾಡ್ತಾಯಿದ್ವಿ. ನಮ್ಮ ಕೃಷಿಯನ್ನು ದೇವರು ಅಂತ ನಂಬಿರ್ತಕ್ಕಂಥ ಈ ದೇಶದಲ್ಲಿ, ಅಥವಾ ಕೃಷಿಕನೇ ಈ ದೇಶದ ಬೆನ್ನೆಲುಬಾಗಿರುವ ಸಂದರ್ಭದಲ್ಲಿ ಕೃಷಿಕರು ತಮ್ಮ ಕೃಷಿ ಬಗ್ಗೆ ಇಷ್ಟು ಅನಾದಾರವನ್ನು ತೋರ್ಬೋದಾ, ಇಷ್ಟು ನಿರ್ಲಕ್ಷ್ಯವನ್ನು ತೋರ್ಬೋದಾ? ಕೇವಲ ಸರಳ ಮಾರ್ಗಕ್ಕೋಸ್ಕರ ನೀವು ನಿಮ್ಮ ಇಡೀ ವರ್ಷದ ಒಂದು ಶ್ರಮವನ್ನು ತಂದು ಬೀದಿಗೆ ಬಿಸಾಕ್ಬಿಡ್ತೀರ. ಬೀದಿಗೆ ಬಿಸಾಕೋದ್ ಮುಖಾಂತರ ಅನೇಕರು ತೊಂದರೆ ಕೊಡ್ತೀರ. ಪೊಲೀಸ್ನವ್ರು ಬರ್ತಾರೆ, ಗಲಾಟೆ ಮಾಡ್ತಾರೆ, ಏನೇ ಮಾಡಿದ್ರು, ಅಥವಾ ವಾಹನ ಸವಾರರು ನಾವು ಅವ್ರ ಜೊತೆ ಚಕಮಕಿ, ಮಾತಿನ ಚಕಮಕಿ ಆಗುತ್ತೆ, ಜಗಳ ಆಗುತ್ತೆ. ಕೆಲವು ಕಡೆ ಜಗಳ ಆಗಿ ಕೊಲೆಗಳಲ್ಲಿ ಅಂತ್ಯ ಆಗಿರುವಂಥ ಘಟನೆಗಳು ಕೂಡ ನಡೆದಿವೆ, ಪತ್ರಿಕೆಗಳಲ್ಲಿ ಬಂದಿದೆ, TV ಮಾಧ್ಯಮಗಳಲ್ಲಿ ಬಂದಿದೆ. ಈ ಸ್ಥಿತಿ ಬೇಕಾ? ಸರ್ಕಾರ, ಕೃಷಿ ಇಲಾಖೆ ಪ್ರತಿಯೊಂದು ಹಳ್ಳಿ ಗ್ರಾಮಕ್ಕೂ ಕಮ್ಯುನಿಟಿ ಕಣ, ಕಮ್ಯುನಿಟಿ ಒಕ್ಕಣೆ ಕಣ ಅಂತ ಕರೀತಾರೆ, ಸಮುದಾಯ ಒಕ್ಕಣೆ ಕಣಕ್ಕೋಸ್ಕರ 50,000 ರೂಪಾಯಿ ಕೊಡುತ್ತೆ. ಅದು ತಗೊಂಡು ನಿಮಗೆ ಒಂದು ಕಣ ಮಾಡ್ಕೊಳ್ಳೋಕ್ಕೆ ಆಗಲ್ಲ. ಅಥವಾ ಇಂಡಿವಿಜುವಲ್ಗಳು ಕೇಳಿದ್ರು ನಮ್ಮ ನಮ್ಮ ಜಮೀನಲ್ಲಿ ನಾವು ಒಂದು ಕಣ ಮಾಡ್ಕೋತೀವಿ ಸ್ವಾಮಿ, ಪರ್ಮನೆಂಟ್ ಕಣ ಮಾಡ್ಕೋತೀವಿ, ನಮಗೆ ಕೊಡಿ ಒಂದಷ್ಟು ಜಾಗ ಇದೆ ನಮಗೆ ಅಂತಂದರೆ ಆ ಮುಖಾಂತರ ಕೂಡ 25,000 ರೂಪಾಯಿನ ಕೃಷಿ ಇಲಾಖೆ ಕೊಡುತ್ತೆ ಅಂತ ಕೃಷಿ ಇಲಾಖೆ ಅನೌನ್ಸ್ ಮಾಡುತ್ತೆ. ಅಷ್ಟಿದ್ರೂ ಕೃಷಿ ಇಲಾಖೆ ಯಾವ ಬೆನಿಫಿಟ್ನೂ ತಗೊಳ್ತಾರೆ. ಯಾಕೆಂದರೆ ಅವು ಸ್ವಲ್ಪ ಕಷ್ಟ ಆಗ್ತವೆ. ಅಲ್ಲಿಗೆ ಒಂದು ಗುಂಡು ತರಬೇಕು ಅಥವಾ ದನಗಳು ತಂದು ಓಡಿಸ್ಬೇಕು, ಅಲ್ಲೆಲ್ಲ ಈ ಕೆಲಸಗಳು ಮಾಡೋಕ್ಕಾಗಲ್ಲ. ಹಾಗಾಗಿ ಏನು ಮಾಡ್ತಾರೆ, ಸರಳವಾಗಿ ರೋಡ್ಗೆ ಹಾಕ್ಬಿಡೋಣ, ಸಂಜೆ ತನಕ ಯಾವುದೋ ವೆಹಿಕಲ್ ಬಂದು ಬಂದು ಹತ್ತಿ ಹೋಗಿ ನಮಗೆ ನಮ್ಮ ದವಸ ಧಾನ್ಯ ಸಿಗುತ್ತೆ ಅನ್ನುವಂಥದ್ದು ನಿಮ್ಮ ಮಾರ್ಗ. ಆದರೆ ಇದು ಆರೋಗ್ಯಕ್ಕೆ, ನೈರ್ಮಲ್ಯಕ್ಕೆ, ಅಪಾಯಕ್ಕೆ, ಪ್ರಾಣಕ್ಕೆ ಎಲ್ಲದಕ್ಕೂ ಕುತ್ತಾಗಿರುವಂಥ ಈ ಮಾರ್ಗ ನಿಮಗೆ ಬೇಕಾ? ಆದ್ದರಿಂದ ದಯಮಾಡಿ ರೈತ ಸಮುದಾಯ ಒಂದು ಸ್ವಲ್ಪ ಶ್ರಮ ಆಗುತ್ತೆ, ಶ್ರಮ ಆದರೂ ಪರವಾಗಿಲ್ಲ, ಕಣಗಳನ್ನ ನಿರ್ಮಾಣ ಮಾಡ್ಕೊಳ್ಳಿ. ಕೃಷಿ ಇಲಾಖೆ ನಮಗೆ ದುಡ್ಡು ಕೊಡುತ್ತೆ, 50,000 ರೂಪಾಯಿ ಕೊಡುತ್ತೆ, 25,000 ರೂಪಾಯಿ ಕೊಡುತ್ತೆ. ಅದರಲ್ಲಿ ಅಥವಾ ಕಮ್ಯುನಿಟಿ ಕಣ ಅಂದರೆ ಇಡೀ ಊರಿಗೊಂದು ಕಣ, ಅದ್ರಲ್ಲಿ ಸಾಕಾಗಲ್ಲ, ಎಲ್ಲರೂ ಕಾಂಪಿಟೇಷನ್ ಆಗುತ್ತೆ, ಎಲ್ಲರೂ ಒಟ್ಟಿಗೆ ಕಣದಲ್ಲಿ ತಂದು ಹಾಕೋಕ್ಕಾಗಲ್ಲ, ನಮ್ಮ ನಮ್ಮ ಸಮಯ ವ್ಯರ್ಥ ಆಗುತ್ತೆ ಅನ್ನೋದಾದರೆ ನಿಮ್ಮ ನಿಮ್ಮದೇ ಜಮೀನುಗಳಲ್ಲಿ ಒಂದಷ್ಟು ಜಾಗವನ್ನು ನಿಮ್ಮ ಒಕ್ಕಣೆ ಮಾಡೋದಕ್ಕೆ, ಕಣವನ್ನಾಗಿ ರೂಪಿಸ್ಕೊಳ್ಳೋದಕ್ಕೆ 25,000 ರೂಪಾಯಿ ಕೊಡ್ತಾರೆ. ಅದು ಮಾಡಿಕೊಂಡು ಅದನ್ನು ಬೇರೆ ಸಂದರ್ಭಗಳಲ್ಲಿ ಅದು ಒಣಗಿಸೋದಕ್ಕೋ ಇನ್ನೊಂದಕ್ಕೋ ಬಳಸ್ಬೋದು. ಹಾಗಾಗಿ ಕಣ ನಿರ್ಮಾಣಕ್ಕೆ ಒತ್ತು ಕೊಟ್ಟು ಮತ್ತು ಅದರಲ್ಲಿ ಆಹಾರದ ಪರಿಶುದ್ಧತೆಯನ್ನು ಕಾಪಾಡೋಕ್ಕೆ ನಾವು ಒತ್ತು ಕೊಟ್ಟರೆ ಮತ್ತು ಆಹಾರದಲ್ಲಿ ಕೃಷಿಯಲ್ಲಿ ನಮ್ಮ ಎಲ್ಲ ಶ್ರಮವನ್ನು ಉಳಿಸ್ಕೊಂಡ್ರೆ, ಶ್ರಮ ಉಳಿಸಿ ಒಳ್ಳೆಯ ಉತ್ಪಾದನೆಯನ್ನು ಕೊಟ್ಟರೆ ಖಂಡಿತಕ್ಕೂ ಅದಕ್ಕೊಂದು ಒಂದು ಮೌಲ್ಯ ಇದೆ ಮತ್ತು ಜೊತೆಗೆ ಅನೇಕರ ಪ್ರಾಣವನ್ನು ಕಾಪಾಡ್ಬೋದು. ಇದು ಏನಂದರೆ ಒಂದು ಕಾನೂನು ಬಾಹಿರ ಚಟುವಟಿಕೆ ಕೂಡ ಇದು. ರೈತರು, ನಮ್ಮ ರೈತರು ಏನೋ ಹೋಗಲಿ ಅಂತ ನಾವು ಸುಮ್ಮನೆ ಹೋಗ್ಬೋದೇನೋ, ಅಥವಾ ರೈತರ ಮೇಲೆ ನೀವು ದಬ್ಬಾಳಿಕೆ ಮಾಡ್ತೀರಿ ಅಂತ ಅಂತೀರೋ ಕೇಳಿದ್ರೆ, ಕೇಳಿದಾಗಲೇ ಅಂತಾರೆ ಜಗಳ ಆಗಿದೆ, ನಾನು ಅನೇಕ ಸಲ ಜಗಳ ಆಡಿದ್ದೀನಿ. ಆದರೆ ಇದು ಖಂಡಿತವಾಗ್ಲೂ ಆ ಭಾವನೆ ಇಟ್ಕೋಬೇಡಿ. ಇದರಿಂದ ಪ್ರಾಣಾಪಾಯಗಳಿವೆ. ನಿಮ್ಮ ಕಣ್ಣೆದುರುಗಡೆ ನೋಡಿದರೆ ನಮ್ಮ ಗುಂಡ್ಲುಪೇಟೆ ರೈತರು ಆ ಕಾರು ಉರಿಯೋದನ್ನು ದಗ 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 ಅಂತ ಉರಿಯೋದು ನೋಡಿದರೆ, ಮೊನ್ನೆ ನಂಜನಗೂಡ ರೈತರು ಅನೇಕರು ನೋಡಿದ್ದಾರೆ. ನೋಡಿ, ಇಲ್ಲೆಲ್ಲ ಈ ಪಿಕ್ಚರ್ಗಳು ಹಾಕಿದ್ದೀನಿ, ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಇದು ನಾವು ಮಾಡ್ತಕ್ಕಂಥ ತಪ್ಪು ಅನಿಸುತ್ತೆ. ಒಳಗಡೆ ಪ್ರಾಣಗಳು ಇದ್ದರೆ, ಸಣ್ಣ ಸಣ್ಣ ಮಕ್ಕಳು ಗರ್ಭಿಣಿ ಇದ್ದರೆ ಎಂಥ ಕಷ್ಟ ಆಗುತ್ತೆ. ಹಾಗಾಗಿ ಯಾರ ಪ್ರಾಣಕ್ಕೂ ರೈತರು ತೊಂದರೆ ಮಾಡದೇನೆ ಮತ್ತು ಯಾರ ತಮ್ಮ ಪ್ರಾಣಕ್ಕೂ ತೊಂದರೆ ತಂದುಕೊಳ್ದೇನೆ, ತಮಗೂ ಸಂಕಟ, ಜೊತೆಗೆ ಆಹಾರದ ಪರಿಶುದ್ಧತೆಯನ್ನು ಹಾಳು ಮಾಡಿದರೆ ಹಂಗೆ ಈ ಟೈರು ಟಾರ್ಗಳಿಂದಾಗಿ ನಾವು ನಮ್ಮ ಆಹಾರವನ್ನು, ನಮ್ಮ ಬೆವರಿನ ಆಹಾರವನ್ನು ಆರೋಗ್ಯಪೂರ್ಣವಾಗಿ ಈ ದೇಶ ಕಟ್ಟೋದಕ್ಕೆ, ಜನರು ಕಟ್ಟೋದಕ್ಕೆ, ನಾವೇ ಊಟ ಮಾಡೋದಕ್ಕೆ ಬಳಸಬೇಕಲ್ವ. ಹಾಗಾಗಿ ದಯವಿಟ್ಟು ಬೇಜಾರು ಮಾಡ್ಕೊಳ್ದೇನೆ ರೈತರು ಈ ಕಣಗಳನ್ನ ನಿರ್ಮಾಣ ಮಾಡ್ಕೊಳ್ಳಿ, ರಸ್ತೆಯಲ್ಲಿ ಒಕ್ಕಣೆ ಮಾಡೋದನ್ನ ನಿಲ್ಲಿಸ್ಬಿಡಿ. ಅಥವಾ ಅದು ಆಗಲಿಲ್ಲ ಅಂತಂದರೆ ಕಡೆಗೆ ಇನ್ನೂ ಇದು ಪೊಲೀಸು, ಕೃಷಿ ಇಲಾಖೆ, ಕಾನೂನಿನ ಸಂಘರ್ಷ ಅದೆಲ್ಲ ಬಿಟ್ಟರು ಕನಿಷ್ಠ ನಿಮಗೆ ಒಂದು ಮನುಷ್ಯತ್ವದ ಮೇಲೆ ನೀವು ಬೆಲೆ ಕೊಡೋದಾದರೆ ನಿಮ್ಮದೇ ನಾಳೆ ದಿನ ನನ್ನ ಪ್ರಾಣವೇ ಅಲ್ಲಿ ಒಂದು ಸಂಕಷ್ಟ ಸಿಕ್ಕಾಕೋಬೋದು, ನಮ್ಮನೆಯವರೇ ಯಾರೋ ಕಷ್ಟ ಸಿಕ್ಕಾಕೊಂಡು ಆಂಬುಲೆನ್ಸ್ ಬರೋಕ್ಕೆ ಕಷ್ಟ ಆಗ್ಬೋದು, ಅಥವಾ ನಮ್ಮ ನೆಂಟರುಗಳೇ ಯಾರೋ ಹೋಗಿ ಕಾರ್ನಲ್ಲಿ ಈ ಥರ ಅಪಾಯಕ್ಕೀಡಾಗ್ಬೋದು ಅನ್ನುವಂಥ ಭಾವನೆಯನ್ನು ನೀವು ಮುಂದಾಲೋಚನೆ ಮಾಡಿ ದಯಮಾಡಿ ರೋಡ್ನಲ್ಲಿ ಅರ್ಧ ಭಾಗಕ್ಕಾದರೂ ಹಾಕೊಳ್ಳಿ. ರೋಡ್ನಲ್ಲಿ ಇನ್ನೊಂದು ಒಂದು ವೆಹಿಕಲ್ ಹೋಗೋದಕ್ಕೆ ಬೇರೆಯವರು ನಿಮಗೆ ಬಸ್ಸು, ಕಾರು, ಲಾರಿ, ಬಸ್ಸು, ದೊಡ್ಡ ದೊಡ್ಡ ವೆಹಿಕಲ್ ಬಂತ ಹತ್ಸ್ಕೊಳ್ಳಿ. ಬಟ್ ಸಣ್ಣ ಪುಟ್ಟ ವೆಹಿಕಲ್ಗಳು ಹೋಗೋದಕ್ಕೆ, ನಮ್ಮದೇ ಮನೆ ಯುವಕರುಗಳು ಟೂ ವೀಲರ್ಗಳು ಓಡಿಸೋದಕ್ಕೆ, ಸ್ಕೂಟ್ರ್ಗಳು ಓಡಿಸೋದಕ್ಕೆ ಸೈಡಲ್ಲಿ ಜಾಗವನ್ನು ಬಿಟ್ಟು ನೀವು ಈ ಬೇರೆ ಕಡೆ ಕಣ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಮತ್ತು ಕೃಷಿ ಇಲಾಖೆ, ಪೊಲೀಸ್ ಇಲಾಖೆ ದಯಮಾಡಿ ರೈತರಿಗೆ ಈ ವಿಚಾರವಾಗಿ ಜಾಗೃತಿ ಮೂಡಿಸ್ಬೇಕು. ಇದನ್ನು ತುರ್ತು ಅಂತ ಅಂದ್ಕೊಂಡು ಜಾಗೃತಿ ಮೂಡಿಸ್ಬೇಕು. ಇದು ನೋಡುವಂಥ ಯುವಕರು, ತಮ್ಮ ಕೃಷಿಕ ಕುಟುಂಬದಿಂದ ಬಂದಿರತಕ್ಕಂಥ ಯುವಕರು ತಮ್ಮ ಮನೆಯವರಿಗೆ ಇದನ್ನೆಲ್ಲ ಹೇಳಿ ಮನವರಿಕೆ ಮಾಡಿಕೊಡ್ಬೇಕು ಅಂತ ನಾನು ಈ ಮೂಲಕ ಪ್ರಾರ್ಥಿಸ್ತೀನಿ. ನಮಸ್ಕಾರ.